ಸೌದಿಗೆ ಹೋದಾಗ ಸೌದಿ ಮಾತಾಡೋದು, ಅರ್ಬಿ ಮಾತಾಡೋದು ಕಲ್ತಿದ್ದೆ ಅಂತ ಹೇಳಿದ್ನಲ್ಲ, ಒಂದು ಸಣ್ಣ ಝಲಕ್ ನಿಮಗೋಸ್ಕರ. ವಾಹಿದ್, ಇತನೈನ್, ತಲಾತ, ಅರ್ಬ, ಕಂಸ, ಸಿತ್ತ, ಸಭಾ, ತಮಾನಿಯ, ತಿಸಾ, ಅಶರ. ಏನಂಗಂದ್ರೆ ವಾಹಿದ್ 1, ಇತನೇನ್ 2, ತಲಾತ 3, ಅರ್ಬ 4, ಕಂಸ 5, ಸಿತ್ತ 6, ಸಭಾ 7, ತಮಾನಿಯ 8, ತಿಸಾ 9, ಅಶರ 10. ಸಂಖ್ಯೆಗಳು ನೋಡಿ ಇನ್ನು ಹೆಂಗೆ ಜ್ಞಾಪಕ ಇಟ್ಕೊಂಡಿದ್ದೀನಿ. ಒಂದು ಎರಡು ಮೂರು ತುಂಬ ನಾನು ಇವತ್ತಿಗೂ ಮರೀದೇ ಇರೋದು ಜ್ಞಾಪಕ ತುಂಬಾ. ಅದು ಎದೆ ಒಳಗೆ ನನ್ನ ಸತ್ರು ನನ್ನ ಎದೆ ಒಳಗೆ ಉಳ್ಕೊಳ್ಳೋ ಅಂಥದ್ದು ಒಂದು ಡೈಲಾಗ್ ಇದೆ. ಏನು ಡೈಲಾಗ್ ಅಂದರೆ, ಕಾಂಟ್ರಾಕ್ಟರ್ದು ಏನು ಡೈಲಾಗ್ ಹೇಳಿ? ಕಾಂಟ್ರಾಕ್ಟ್ರ್ ಒಂದು ಡೈಲಾಗ್ ಮಾತ್ರ ಹೇಳೇ ಹೇಳ್ತಾನೆ, ಅಣ್ಣ ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಬಂದ ತಕ್ಷಣ ನೀನು ದುಡ್ಡು ಕೊಡ್ತೀನಿ ಅಲ್ವಾ? <laughs> ಇದೆಲ್ಲ ಸಿವಿಲ್ ಇಂಜಿನಿಯರ್ದು ಫೇಮಸ್ ಡೈಲಾಗು, ಎಲ್ಲ ಭಾಷೆಯಲ್ಲಿ ಎಲ್ಲ ದೇಶದಲ್ಲಿ ಅನ್ನೋದು ನಂಗೆ ಸೌದಿಲೇ ಅರ್ಥ ಆಯಿತು. ಅಲ್ಲೂ ನಾವು ಸಬ್ ಕಾಂಟ್ರಾಕ್ಟ್ ಪೇಮೆಂಟ್ ಮಾಡಬೇಕಾಯ್ತು. ಅಫ್ಕೋರ್ಸ್ ಅಲ್ಲೂ ಪೇಮೆಂಟ್ ಬರ್ತಾ ಇರಲ್ಲ. These all are same. ಎಲ್ಲೋದ್ರೂ ಕ್ಲೈಂಟ್ ಕೊಟ್ಟಾಗಲೇ ನಾವು ಕೊಡೋದು, ಅದೇ ರೂಲ್ಸು. ನೀನು 10 ಲಕ್ಷ ಕೋಟಿ ಕಂಪ್ನಿ ನಡೆಸು, 10 ರೂಪಾಯಿ ಕಂಪ್ನಿ ನಡೆಸೋರು, ಓನರ್ ದುಡ್ಡು ಕೊಡ್ದಲ್ಲೇ ನಾವು ಕೊಡಂಗಿಲ್ಲ. ಸೌದಿಲೂ ಹಾಗೇನೆ. ಸೊ ಅಲ್ಲೂ ಕಾಂಟ್ರಾಕ್ಟರ್ಗಳು ಬರೋರು, ಸಬ್ ಕಾಂಟ್ರಾಕ್ಟರ್ಗಳು, ಮೆಟೀರಿಯಲ್ ಸಪ್ಲೈಯರ್ಗಳು, ಅಫ್ಕೋರ್ಸ್ ಅವರೆಲ್ಲ ಬಂದಾಗ ವಲ್ಲಾಹಿ ಅನ ಮಾಫಿ ಮಾಲುಮ್ ಮಿತಾಯಿಜಿ ಫುಲುಸ್ ಅಂದರೆ ದೇವರಾಣೆ ನಂಗೆ ಗೊತ್ತಿಲ್ಲ, ಪೇಮೆಂಟ್ ಬಂದ ತಕ್ಷಣ ನಿಂಗೆ ದುಡ್ಡು ಕೊಡ್ತೀನಿ ಅಂತ. ಈ ಡೈಲಾಗ್ ಮಾತ್ರ ನನ್ನ ಎದೆಯಲ್ಲಿ ಹೆಂಗೆ ಉಳ್ಕೊಂಡೈತೆ ನೋಡ್ರಿ. ಹಾಂ, <laughs> ವಲ್ಲಾಹಿ ಅನ ಮಾಫಿ ಮಾಲುಮ್ ಮಿತಾಯಿಜಿ ಫುಲುಸ್. ಫುಲುಸ್ ಅಂದರೆ ದುಡ್ಡು. <laughs> ಇದನ್ನು ಮಾತ್ರ ನಾನು ಮರೆಯಲ್ಲ ರೀ. ಇನ್ನು ತುಂಬ ಇದೆ, ಬಟ್ ನಾ ಏನಂದರೆ <laughs> ನಾನು ಹೇಳಿ ನಿಮ್ಗೆ ಅದನ್ನು ಟ್ರಾನ್ಸ್ಲೇಟು ಮಾಡಬೇಕಾಗತ್ತೆ. ಒಂದ್ಸಲಿ ಚಾನ್ಸ್ ಸಿಕ್ಕರೆ ಯಾರು ಅರ್ಬಿನೂ ಕರ್ಕೊಂಬಂದು ಅವ್ರ ಜೊತೆ ಮಾತಾಡಿ ನಿಮ್ಗೊಂದು ರಸದೌತಣ ಮಾಡಿಸ್ತೀನಿ ಖಂಡಿತ. <laughs> ನನಗೆ ಯಾವುದೇ ದೇಶಕ್ಕೆ ಹೋದ್ರೂ ಒಂದಂತೂ ಮಾತ್ರ ಖಂಡಿತವಾಗಿ ಅನ್ಸೋದು, ವಾಪಸ್ ನಮ್ಮ ಊರಿಗೆ ಹೋಗ್ಬೇಕು ಅನ್ನೋದು. ಭಾಳ ಅನ್ಸೋದು, ಭಾಳ ಅನ್ಸೋದು. ಪ್ರತಿ ಸರಿ ರಜಕ್ಕೆ ಬರೋದು, ಬೆಂಗಳೂರಲ್ಲಿ ಅಪ್ಲೈ ಮಾಡೋದು ಕೆಲಸಕ್ಕೆ, ಇವ್ರು ನನ್ನ CV ನೋಡೋದು, ಅವನಿಂದೆಲ್ಲ ಓವರ್ಸೀಸ್ ಎಕ್ಸ್ಪೀರಿಯನ್ಸ್ ಅಲ್ಲಿಗೆ ಹೋಗೋದು. ಇದು ಹಿಂಗೆ ನಡೀತಾ ಇತ್ತು. ಇಲ್ಲಿ ಕೆಲಸ ಮಾಡಬೇಕಾದ್ರೆ ಮುಂಬೈಯಿಂದ ಒಂದು ಕಾಲ್ ಬಂತು, ಬರ್ತೀಯಾ ಇಲ್ಲಿಗೆ ಅಂತ. ಆರ್ಬಿಟ್ಟೆ ಭಾಳ ದಿನಗಳ ಕನಸು. ನಂಗೆ ಅದೇನೋ ಗೊತ್ತಿಲ್ಲ, ಇವತ್ತಿಗೂ ಈ ಕ್ಷಣಕ್ಕೂ ನಾನು ಬಾ ಮುಂಬೈಗೆ ಅಂದರೆ ಈಗಲೇ ಹತ್ಬಿಡ್ತೀನಿ, ಈಗಲೇ ಹತ್ಬಿಡ್ತೀನಿ ಬಸ್. ಏನೋ ಸೆಳೆತ ನನಗೆ ಮುಂಬೈ ಅಂದ್ಬಿಟ್ರೆ ಮಾತ್ರ ನನಗೆ ಭಾಳ ಸೆಳೆತ. ನಾನು ಇಷ್ಟಪಡೋ ಕಿಶೋರ್ ರಫಿ ಎಲ್ಲ ಅಲ್ಲೇ ಇದ್ರು ಅಂತನೋ, ಬಚ್ಚನು ರಾಜೇಶ್ ಖನ್ನಾ ಅಲ್ಲೇ ಇದ್ದಾರೆ ಅಂತನೋ, ಅದು ಗೊತ್ತಿಲ್ಲ, ಬಟ್ ಭಾಳ ಸೆಳೆತ ನನಗೆ ಮುಂಬೈ ಅಂದ್ಬಿಟ್ರೆ ಭಾಳ ಸೆಳೆತ ನನಗೆ. ನಾನು ಬೆಂಗಳೂರಿಗೆ ಬರಬೇಕು ಅಂತ ಆಸೆ ಪಡ್ತಾ ಇದ್ದವನ್ನ ಮುಂಬೈ ಕರೆದ್ಬಿಡ್ತು. ಹತ್ಬಿಟ್ಟೆ ರೀ, ಎರಡನೇ ಯೋಚನೆನೇ ಮಾಡಲಿಲ್ಲ, ಹತ್ಬಿಟ್ಟೆ ಬಸ್ಸು ಮುಂಬೈ.
ಮುಂಬೈಗೆ ಹೋಗ್ಬೇಕಾದ್ರೆ ಭಾರಿ ಸಂಭ್ರಮ. ಈ ಸೌದಿಗೆ ಹೋಗ್ಬೇಕಾದ್ರೆ ಎಷ್ಟೋ ವರ್ಷಗಳ ಗಟ್ಟಲೆ ಬರೋಕ್ಕಾಗಲ್ವಲ್ಲಪ್ಪ, ಮನೆಯವ್ರು ನೋಡೋಕ್ಕಾಗಲ್ವಲ್ಲಪ್ಪ ಅನ್ನೋ ದುಃಖ ಇರೋದು. ಮುಂಬೈ ಏನು ಒಂದು ಸೀನ್ ಸೀನ್ ಸೀನದ್ರೊಳಗೆ ಬೆಂಗಳೂರು ಬಂದು ಬಿದೋಗ್ಬೋದು. ಎಂಥ ಸುಖ ರೀ ಅಂತ. ಮುಂಬೈಗೆ 11:20 ಫ್ಲೈಟ್ ಇಲ್ಲ, ಲಾಸ್ಟ್ ಫ್ಲೈಟು. ಆವಾಗ ಜೆಟ್ ಏರ್ವೇಸ್ ಇತ್ತು ಆವಾಗ, ಈಗಲೂ ಇದೆ ಅನ್ಸುತ್ತಲ್ವ. 11:20 ಫ್ಲೈಟು, 1 ಗಂಟೆಗೆ ಹೋದ ಇಳದ. 11:20 ಫ್ಲೈಟಲ್ಲಿ ಅವತ್ತು ನನ್ನ ಜೊತೆ ದೀಪಿಕಾ ಪಡ್ಕೊಂಡು ಬಂದ್ಲು. ಆಗ ಅವಳು ಇನ್ನೂ ಅಂಥ ದೊಡ್ಡ ಹೀರೋಯಿನ್ ಇಲ್ಲ ಆಗ. ಅವಳು ಆ ಫ್ಲೈಟಲ್ಲಿ ಇದ್ಲಾಗ ಆ ದೀಪಿಕಾ ಪಡ್ಕೊಂತಾರ ಎದಳಲ್ಲಪ್ಪ ಹೇಳು ಅಂದರೆ, ಅವಳು ದೀಪಿಕಾ ಪಡ್ಕೊಂಡೇ ಪಗ್ಡು. ಅವಳು ಇನ್ನೂ ಆಗಿನ್ನೂ ಬಾಲಿವುಡ್ಡಿಗೆ ಕಾಲಿಟ್ಕೊಂಡು ಬೆಳೀತಾ ಇದ್ದಂಥ ಹುಡುಗಿ. ಸೊ ಅಲ್ಲಿ ಹೋಗಿ ಇಳಿದೆ ಗುರು, ಮುಂಬೈ ಯಾವತ್ತೂ ಮಲಗದೇ ಇರೋವಂಥ ನಗರ ಮುಂಬೈ. ಇವತ್ತು ಬೆಂಗಳೂರು ಹಾಗೆ ಆಗಿದೆ, ಆದರೆ ಭಾಳ ಒಳ್ಳೆ ಡಿಫ್ರೆನ್ಸ್ ಇದೆ, ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಏರ್ಪೋರ್ಟ್ ಇಳಿದು ಈಚೆ ಬಂದೆ, ಬಿಸಿ ಬಿಸಿ ಇಡ್ಲಿ ಮಾರ್ತಾ ಇದ್ರು. ಬಿಸಿ ಬಿಸಿ ಇಡ್ಲಿ 1 ಗಂಟೆಯಲ್ಲಿ 1:30 ನಾನು ಈಚೆ ಬಂದಿದ್ದು ಮಧ್ಯರಾತ್ರಿ. ಬಿಸಿ ಬಿಸಿ ಇಡ್ಲಿ ನಿಮ್ಗೆ ಸಿಗ್ತಾ ಇದೆ. ತಿಂದೆ ನೋಡಿ, ಆಹಾ ಏನು ಸುಖ ಅಂತೀರ. 1:30 ರಾತ್ರಿಯಲ್ಲಿ ಬಿಸಿ ಬಿಸಿ ಇಡ್ಲಿ ಚಟ್ನಿ ತಿನ್ನೋ ಸುಖನೇ ಬೇರೆ ಸುಖ, ಅಷ್ಟು ಚೆನ್ನಾಗಿತ್ತು. ಅಲ್ಲೇ ನನಗೆ ಫಿದಾ, ಮೊದಲೇ ಕೇಳ್ಬೇಕಾ ನಾನು ಮುಂಬೈ ಅಂದರೆ, ಅಲ್ಲೇ ಫಿದಾ ಆಗ್ಬಿಟ್ಟೆ ನಾನು. ಆಹಾ ಹಾ ಏನಪ್ಪ ನಮ್ಮ ಮುಂಬೈ, ಏನಪ್ಪ ನಮ್ಮ ಕತೆ ಅಂತ ಹೋದೆ. ಅವಾಗ ಆ್ಯಕ್ಚುಲಿ ಗೆಸ್ಟ್ ಹೌಸ್ ಇತ್ತು, company guest house, Saat Bangla area. ನೀವು ಮುಂಬೈ ಓಡಾಡಿದ್ರೆ ಗೊತ್ತಿರುತ್ತೆ, ಚಾರ್ ಬಂಗ್ಲಾ ಏರಿಯಾ, ಸಾತ್ ಬಂಗ್ಲಾ ಏರಿಯಾ, ಅಲ್ಲೆಲ್ಲ ಇವು ಅರ್ಷದ್ ವಾರ್ಸಿ ಎಲ್ಲ ಅಲ್ಲೇ ಇರೋದು, ಆ ಸಾತ್ ಬಂಗ್ಲಾದಲ್ಲೇ ಇರೋದು. Saat Bangla area means 7 bungalows are big bungalows, very big bungalows. Char Bangla means 4 bungalows are very big. ಅಲ್ಲಿತ್ತು ಸಾತ್ ಬಂಗ್ಲಾ ಏರಿಯಾದಲ್ಲಿ ನಮ್ಮ ಕಂಪನಿ ಗೆಸ್ಟ್ ಹೌಸ್ ಇತ್ತು. ಅಲ್ಲೋಗಿ ಉಳ್ಕೊಂಡೆ. 2 ಗಂಟೆಯಲ್ಲಿ ಮುಂಬೈಯಲ್ಲಿ ಈ ರಾಜಸ್ಥಾನಿಗಳು ಒಂದು ಮಸಾಲೆ ಟೀ ಮಾಡಿ ಕೊಡ್ತಾರೆ ವಲ್ಲ. ಆ ಟೀ ಕುಡಿಯೋಕೆ ನೀನು ಮುಂಬೈಗೆ ಹೋಗ್ಬೇಕು, ನೀನು ಇನ್ನೆಲ್ಲೂ ಆ ಟೀ ಕುಡಿಯೋಕೆ ಸಾಧ್ಯನೇ ಅಲ್ಲ. ಹೆಂಗೆ ಬೆಂಗಳೂರು SLVಲಿ ನೀನು ಕಾಫಿ ಕುಡಿಯಂಗೆ ಇನ್ನೆಲ್ಲೂ ಕುಡಿಯೋಕೆ ಸಾಧ್ಯ ಇಲ್ವೋ, ಮುಂಬೈಲಿ ಸಿಗೋ ಟೀನ ನೀನು ಮುಂಬೈಗೆ ಹೋಗಿ ಕುಡಿಬೇಕು ನೀನು. ಇಲ್ಲಿ ಯಾರು ಬಾಂಬೆ ಟೀ ಮಸಾಲಾ ಟೀ ನೀ ಅವನು ಏನೇ ಹೇಳಿ ಮುಂಬೈಗೆ ಹೋಗಿ ಕುಡಿಬೇಕು. ಆ ಟೀ ಕುಡಿಯೋಕ್ಕೆ ಮುಂಬೈಗೆ ಹೋಗ್ಬೇಕು. ಎಂಥ ರಸವತ್ತ ಟೀ. 1:30 ರಾತ್ರಿಲಿ 2:30 3 ಗಂಟೆ ನಾನು ಬೆಳಗಿನ ಜಾವ. ಅವನು ಅಷ್ಟೊತ್ತಲ್ಲಿ ಇದ್ದ ಅವನು ಅಟೆಂಡರು, ಕ್ಲೀನಾಗಿ ಟೀ ಮಾಡಿಕೊಟ್ಟ. ಆಹಾ ಎಲ್ಲಿ ನಿದ್ದೆ, ಫ್ರೆಶ್ ಆಗ್ಬಿಡ್ತು. ಸ್ನಾನ ಮಾಡಿ ರೆಡಿ ಆಗ್ಬಿಟ್ಟೆ, ಕೂತಿದ್ದೆ ಆಫೀಸ್ ಟೈಮ್ ನೋಡ್ಕೊಂಡು ಕೂತಿದ್ದೆ. ಅದ್ಭುತ. ನಮ್ಮ ಆಫೀಸು ಅಂಧೇರಿ ವೆಸ್ಟಲ್ಲಿತ್ತು, ವೆಸ್ಟ್ ಅಂಧೇರಿ ಭಾಳ ಫೇಮಸ್ ಏರಿಯಾ, ನಿಮ್ಗೆ ಗೊತ್ತು ಚೆನ್ನಾಗಿ ಅಂಧೇರಿ. ಸರಿ, ಅಂಧೇರಿ ಇಲ್ಲಿತ್ತು, ಆಯಿತು, ಹೋದೆ, ರಿಪೋರ್ಟ್ ಎಲ್ಲ ಮುಗೀತು, ಎಲ್ಲ ಒಂದೇ ದಿನ ಚಕ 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 ಮುಗೀತು, ಆಯಿತಾ. ಮುಂಬೈಲಿ ಪೂರ್ತಿ ಹಿಂದಿ, ಪೂರ್ತಿ ಹಿಂದಿ. ನಾವು ಹೇಗೆ ನೋಡಿ, ಇದು ಭಾಳ ಇಂಪಾರ್ಟೆಂಟು, ನಾವು ಹೇಗೆ ಕನ್ನಡಿಗರು ನಮ್ಮ ಕನ್ನಡವನ್ನು ತರಬೇಕು ಅಂತ, ಈ ಕನ್ನಡವನ್ನು ಎಲ್ಲ ಕಡೆ ತರಬೇಕು, ಎಲ್ಲ ಭಾಷೆಗಳು ಎಲ್ಲ ಆಫೀಸ್ಗಳಲ್ಲಿ ಕನ್ನಡವನ್ನು ತರಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ, ಹೊಡೆದಾಡ್ತಾ ಇದೀವಲ್ಲ. ಬಿಲೀವ್ ಮೀ, ಮರಾಠಿಗರು ಸಹ ಮುಂಬೈಯಲ್ಲಿ ಎಲ್ಲ ಆಫೀಸ್ಗಳಲ್ಲಿ ಮರಾಠಿ ತರಬೇಕು ಅಂತ ಹೋರಾಡ್ತಾ ಇದ್ದಾರೆ. ಇದೇ ನಗ್ನ ಸತ್ಯ, ತಿಳ್ಕೊಳ್ಳಿ ನೀವು. ಹಿಂದಿ ಅಲ್ಲಿ ವಾಶ್ ಔಟ್ ಮಾಡ್ಬಿಟ್ಟಿದೆ ಇನ್ನೆಲ್ಲಾನು. ಹಿಂದಿ ಇಂಗ್ಲೀಷ್ ಎರಡೇ ಅಲ್ಲಿ ವ್ಯಾಲಿಡ್. ನಾನಿದ್ದಾಗ ಹಿಂದಿ ಇಂಗ್ಲೀಷ್ ಅಷ್ಟೇನೆ.
ಮರಾಠಿಗರು ಹೋರಾಟ ಮಾಡ್ತಾ ಇದ್ದಾರೆ ಅಲ್ಲಿ, ಯಾಕೆ ಮರಾಠಿ ಮಾತಾಡಲ್ಲ ನೀವು ಅಂತ. ಹಿಂದಿ ಇಂಗ್ಲೀಷ್ ಅಷ್ಟೇ ಅಲ್ಲಿ. ಎಂಥ ದುಃಖ ಆಗುತ್ತೆ, ನಮಗೂ ದುಃಖ ಆಗುತ್ತೆ. ನಾವು ಅದೇ ಪರಿಸ್ಥಿತಿಲಿ ಇವತ್ತಿದ್ದೀವಿ ಬೆಂಗಳೂರಲ್ಲಿ. ಇಲ್ಲೇನು ಕನ್ನಡದವ್ರಿಗೆ ಏನು ಬೆಲೆ ಇದೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಲ್ಲ, ನಾವು ಹೋರಾಟ ಮಾಡ್ತಾ ಇದ್ದೀವಲ್ಲ. ಆಯಿತು ಸರಿ, ಎಲ್ಲ ಆಯಿತು, ಆಯ್ತಪ್ಪ ಧರ್ಮಿ, ನಿನ್ಗೊಂದು ವಾರ ಟೈಮ್ ಕೊಡ್ತೀವಿ, ನೀನು ನಿನ್ನ ರೂಮ್ ಗೀಮೆಲ್ಲ ಮಾಡ್ಕೊಂಬಿಡಪ್ಪ, ಮನೆ ಮಾಡ್ಕೊತೀಯ, what ever ನೀನು ಮಾಡ್ಕೊತೀಯ ಅಂತ. ನಾನು ಇದ್ದ ಕಾಲಕ್ಕೇನೆ 1 BHK in West Andheri is 25K rent, 25K. ಇವತ್ತು ಕೋರ್ಮಂಗಲ್ 2 BHK 60K ಅಲ್ವಾ? ಗೊತ್ತಿಲ್ಲದೆ ತಿಳ್ಕೊಳ್ಳಿ, ಕೋರ್ಮಂಗಲದಲ್ಲಿ 50ರಿಂದ 60 ಸಾವಿರ ರೂಪಾಯಿ ಒಂದು 2 BHK ಮನೆ ಬಾಡಿಗೆ ಇದೆ ಇವತ್ತು. ನಾವು ಹಾ ಅಂತಿದ್ದೀವಿ, ನನಗೇನು ಅನ್ಸಲ್ಲ, ಯಾಕೆಂದ್ರೆ ನಾನು ಆ ಕಾಲಕ್ಕೆ 25,000 ಒಂದು ಸಿಂಗಲ್ BHKಗೆ ಗುರು, 25,000 ಮುಂಬೈಯಲ್ಲಿ. ನಾನು ಯಾವಾಗಲೂ ಯಾವಾಗಲೂ ಒಂದು ತಿಳ್ಕೊಳ್ಳಿ, ಬದುಕಿರೋದು ಕೆಳಗಡೆ ಡೌನ್ the line, ಮೇಲ್ಗಡೆ ಹೋಗ್ತಾ ಹೋಗ್ತಾ ನೀವು ಒಬ್ಬಂಟಿ ಆಗ್ಬಿಡ್ತೀಯ. ಕೆಳಗಡೆ ಬರ್ತಾ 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 ಜನ, ನನಗೆ ಜನ ಬೇಕು, ಜನ ಯಾವಾಗಲೂ ಜನ, ಮಾತು, ಅದು ಅನುಭವಗಳು ಅದೆಲ್ಲ ಬೇಕು ನನಗೆ. ನಾನೇನು ಮಾಡಿದೆ, ಈ ರೂಮ್ ಗಿಮ್ಮಲ್ಲಿರೋದು ಯಾಕೆ ಅವಶ್ಯಕತೆ, ಚಾಲ್ಗೆ ಹೋಗೋಣ, ಇನ್ನೆಲ್ಲೂ ಸಿಕ್ಕಲ್ಲ ನಿಮಗೆ ಆ ಚಾಲ್ಸ್, ಮುಂಬೈಗೆ ಹೋಗ್ಬೇಕು ನೀವು. ಚಾಲ್ಗಳಲ್ಲಿರೋದಿದೆಯಲ್ಲ ರೋಮಾಂಚಕ, ನಿಜವಾದ ಬದುಕು ಅಲ್ಲೇ ನಿಮ್ಗೆ ಗೊತ್ತಾಗೋದು. ಚಾಲ್ಗೆ ಹೋಗೋಣ ಅಂತ ಯಾರಿಗೂ ಹೇಳಿಲ್ಲ ನಾನು ಚಾಲ್ಗೆ ಹೋಗೋಣ ಅಂತ. ಒಬ್ಬನ್ನ ಹಿಡ್ದೆ, ಒಬ್ಬನ, ಐ ಗುರು ಚಾಲ್ಗೆ ಹೋಗೋಣ, ಅಲ್ಲಿ ನಂಗೆ ಬಾಡಿಗೆ ಮನೆ ಬೇಕು. ಅವ್ನು ನೋಡ್ದಾಯ್ತು, ಐಸಾ ನೈ ದಿಕ್ರ ಆಯ್ತು, ಜೈಸಾ ಚಾಲ್ ಮೇರೆ ಯಾರೇ ವಾಲ. ಅವ್ನು ಹಂಗಂದ ನನಗೆ, ನೀನು ಚಾಲಲ್ಲಿ ಇರೋ ಒಂಥರ ಕಾಣ್ತಾ ಇಲ್ವಲ್ಲ ನಿಂದು. ಹೌದು ಗುರು, ನಾನು ಇಂಜಿನಿಯರ್, ಚಾಲಲ್ಲಿ ಆದರೆ ನಾನು ಇರ್ತೀನಿ ಅಂದೆ. ಆಯ್ತಪ್ಪ ನಿನ್ನಣೆ ಬರ ಅಂತ ಕರ್ಕೊಂಡೋದ. ಅವನೊಬ್ಬ ಅಕ್ಕಸಾಲಿಗ, ಅವನು ಒಬ್ಬ ಅಕ್ಕಸಾಲಿಗ. ಅವನು ತನ್ನ ಮನೆಯನ್ನು ಬಿಟ್ಟು ಅವನು ಸ್ಲಮ್ಮಿಗೆ ಹೋಗ್ತಾ ಇದ್ದಾನೆ. Because he came from a slum. Dharavi slum ಕೇಳಿದಿರಲ್ಲ, ಅಲ್ಲಿ ಅವನದು ಇನ್ನೂ ಒಂದು ಮನೆ ಇದೆ. ಈ ಚಾಲ್ಗಳು ಅಂದರೆ ಇದು ಒಂಥರ ಸ್ವಲ್ಪ ಧಾರಾವಿ ಸ್ಲಮ್ಗಿಂತ ಒಂದು ಸ್ವಲ್ಪ ಮೇಲ್ಮಟ್ಟದವು ಇವು. ಇಲ್ಲಿ ಇದ್ದಾನೆ ಅವನೀಗ. ನನ್ನ ಬಾಡಿಗೆ ಬರುತ್ತಲ್ಲ ಅವನಿಗೆ, ಅವನೊಬ್ಬ ಅಕ್ಸಾಲಿಗ, ಒಂದು ಅಂಗಡಿನಲ್ಲಿ ಅವನು ಚಿನ್ನದ ಕುಸುರಿ ಕೆಲಸ ಮಾಡೋನು ಇವನು. ಈಗ ಇದನ್ನ ಬಿಟ್ಟು ಹೋದ್ರೆ ಈ ಬಾಡಿಗೆನೂ ಅವನಿಗೆ ಮೂರೋ ನಾಲ್ಕು ಮಕ್ಕಳು ಅವನಿಗೆ, ತಂದೆ ತಾಯಿ, ಇವನ್ ಗಂಡ ಹೆಂಡತಿ ಮತ್ತು ಮೂರು ಮಕ್ಕಳು, ದೊಡ್ಡ ಸಂಸಾರ ನಡಿಬೇಕಲ್ಲ, ಅಕ್ಸಾಲಿ ಒಂದೇ ಸಂಬಳ ಸಾಕಾಗಲ್ಲ, ಇದು ಮನೇನು ಬಾಡಿಗೆ ಕೊಡ್ತೀನಿ ಅಂತ ಅವನ ಐಡಿಯಾ. ನಾನು ಹೋದೆ, ನೋಡ್ದ, ಆಯ್ತು ಟೀಕೆ ಬಾಯ್ ಆಪ್ ರುಕಿ ಅಂತಂದ. ಅವನು ಮನೆ ಬಿಟ್ಟು ಹೋಗ್ಬೇಕಾದ್ರೆ ಕೇಳ್ದ, ಏನು ತಗೊಂಬಂದಿದ್ಯಾ ಅಂದ. ನಾನು ಮಾಮೂಲಿ ನನ್ನ ಜೋಳಿಗೆ ತೋರಿಸ್ದೆ, ನಾನೊಬ್ಬ ಜೋಗಿ, ಒಂದು ಜೋಳಿಗೆ ಬಿಟ್ರೆ ನನ್ನ ಹತ್ರ ಏನೂ ಇಲ್ಲ, ಎಲ್ಗೋದ್ರು ನಾನು ಅಷ್ಟೇನೆ. ಏನಿಲ್ವಾ ಅಂದ. ಏನಿಲ್ಲ ಅಂದೆ. ಅವ್ನ ತಲೆನೇ ಕೊಟ್ಟೈತೆ. ಅವನು ಅವರೆಲ್ಲ ಮರಾಠಿಲಿ ಏನೋ ಮಾತಾಡ್ಕೊಂಡ್ರು. ಅಲ್ಲಿ ಮಂಚ, ಅಡುಗೆ ಮನೆ ಪಾತ್ರೆ ಎಲ್ಲನೂ ಬಿಟ್ಟ.
ನಾನು ನಿಮಗೆ ಅಂದೆ, ನಾವು ಹೆಂಗೋ ಅಲ್ಲಿ ಹಾಸಿಗೆ ಗೀಸಿಗೆ ಎಲ್ಲ ತೊಗೊಂಡೋಗಿ ಚಾಪೆ ಗೀಪೆ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊತೀವಿ, ನೀವೇನು ಸರ್ ನೀವು ಹಿಂಗೆ ಬಂದಿದ್ದೀರಾ, ಹೆಂಗೆ ಮಲ್ಕೋತೀರಾ ಇಲ್ಲಿ ನೀವು ಅಂದ್ಬಿಟ್ಟು ಎಲ್ಲ ಬಿಟ್ಟು ಹೋದ ರೀ. ನೋಡ್ರಿ, ಹಾಂ, ಕೆಳಸ್ತರದಲ್ಲಿ ಬದುಕು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಅನ್ನೋದು ಬ್ಲಡ್ಡಲ್ಲೇ ಇರುತ್ತೆ, ಬ್ಲಡ್ಡಲ್ಲೇ, ಅವ್ರ ರಕ್ತದಲ್ಲೇ ಬಂದ್ಬಿಟ್ಟಿರುತ್ತೆ. ಹೊಂದಾಣಿಕೆಯ ಬದುಕು ರಕ್ತದಲ್ಲಿ ಬಂದಿದೆ ರೀ ನಮ್ಮ ಭಾರತೀಯರಿಗೆ. ಹಂಗಾಗೆ 3.75 ಕೋಟಿ 4 ಕೋಟಿ ಜನಸಂಖ್ಯೆ ಕಣ್ರಿ ಬಾಂಬೆಲಿ, 4 ಕೋಟಿ ಜನಸಂಖ್ಯೆ. ಹೆಂಗೆ ಬದುಕ್ತಾ ಇದ್ದಾರೆ ಅಂದರೆ ಹೀಗೆ ಬದುಕ್ತಾ ಇರೋದು. ಒಬ್ರಿಗೊಬ್ಬರು ಒಬ್ರಿಗೊಬ್ರು ಒಬ್ರಿಗೊಬ್ರು ಹೊಂದಾಣಿಸ್ಕೊಂಡೇ ಹೊಂದಾಣಿಕೆ ಮಾಡಿದ್ರೆ ನೀವು ಮುಂಬೈ ಅಂತ ಮಹಾನಗರಗಳಲ್ಲಿ ಬದುಕೋದಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಅವನ್ನೆಲ್ಲ ಬಿಟ್ಟು ಹೋದ, ಏನು ಅವನಿಗೇನು ಅದೇನು ಅನಿಸ್ಲೇ ಇಲ್ಲ. ನಾನು ಫಿದಾ ಆಗ್ಬಿಟ್ಟೆ, ಯಾರೇ ಯಾವ ಬಾತ್ ನೋಡ್ರಿ, ನೋಡ್ರಿ ನಾವೇನ್ರಿ ಕಡಿಮೆ. ಸರಿ ಆಯಿತು, ಮಲ್ಕೊಂಡೆ. ಬೆಳಗ್ಗೆ ಎದ್ದೆ, ಅಕ್ಕಪಕ್ಕದವ್ರು ನನ್ನ ಗಮನಿಸ್ತಾ ಇದ್ರು, ಇವನೇನು ಅಡುಗೆ ಮಾಡ್ಕೊಳ್ತಾರ ಕಾಣಿಸ್ತಾ ಇಲ್ಲ ಮೂತಿ, ಎಲ್ಲ ಹೋಗ್ತೆ ಎಲ್ಲ ಬರುತ್ತೆ ಇದು ಅಂದ್ಬಿಟ್ಟು. ಅಕ್ಕಪಕ್ಕದವ್ರು ನನ್ಗೆ ಊಟ ಕೊಡೋರು ಕಣ್ರಿ ಅಲ್ಲಿ. ಹಾಂ, ರಾತ್ರಿ ಆಯಿತು ಬಂದ ಅಂತಂದರೆ ಆ ಪಕ್ಕದ ಮನೆಯವನು ಒಬ್ಬ ಮುತ್ಕಪ್ಪ ಬರೋನು, ಪೂರಿನೋ ಚಪಾತಿನೋ ಅನ್ನ ಸಾರೋ ಏನೋ ತಂದು ಕೊಡೋನು, ತಿನ್ನು ಇದನ್ನ ಅಂತ. ಇಷ್ಟ ಆಯ್ತಾ? ಒಂದು ಪಾಸ್ ಕೊಡಿ, ಏನೋ ಹೇಳ್ಬೇಕು.
ಬೆಳಗ್ಗೆ ಎದ್ದೆ ಆಫೀಸ್ಗೆ ಹೋಗಿ ಬಂದೆ, ಎಲ್ಲ ಸಿಟಿ ಬಸ್ಗಳು, ಅದು ಇದೇ ಗಣಪತಿ ಸೀಸನ್ ಕಣ್ರಿ. ನೀವು ಗಣಪತಿ ಸೀಸನ್ನು ಮುಂಬೈಯಲ್ಲಿರ್ಬೇಕಮ್ಮ ಜೀವನದಲ್ಲಿ. ಬಾಂಬೆಲಿ ಹೋಗಿ ಒಂದು 15 ದಿವಸ ಈ ಗಣಪತಿ ಸೀಸನಲ್ಲಿ ಅಂಧೇರಿ, ಇದು ಮಾತುಂಗ, ಈ ವಿಲೇಪಾರ್ಲೆ ಇಲ್ಲೆಲ್ಲ ಓಡಾಡ್ಬೇಕು ನೀವು. ನೀವು ಲಾಲ್ ಬಾಗ್ಚ ರಾಜ ಅಂತ ಅವನ ಬಂದೇನೆ, ಲಾಲ್ ಬಾಗಿನ ರಾಜ ಅಂತ ಅವನ ಹೆಸರು. ಆ ಗಣಪತಿಗೆ ಅವ್ರ ಹೆಸರು ಇಟ್ಟಿರೋ ಹೆಸರು ಲಾಲ್ ಬಾಗ್ಚ ರಾಜ. ಅವನೊಂದು 15 ಅಡಿ 20 ಅಡಿ, ಅವನ ಮೈ ಮೇಲೆ ಒರಿಜಿನಲ್ ಆಭರಣ ಹಾಕ್ತಾರೆ, ಒರಿಜಿನಲ್ಲು ಒಂದು 15 ಕೋಟಿ 20 ಕೋಟಿ ಆಭರಣ ಹಾಕ್ತಾರೆ ಅವನಿಗೆ, ಗಿಫ್ಟ್ ಮಾಡ್ತಾರೆ. ದೊಡ್ಡ ದೊಡ್ಡ ಬಾಲಿವುಡ್ ಸ್ಟಾರ್ಸು, ಉದ್ಯಮಿಗಳು, ದೊಡ್ಡದೊಂದು ವಜ್ರದ ಕಂಠಿಹಾರ, ಕೈ ಬಳೆಗಳು, ಇವೆಲ್ಲ ವಜ್ರದ್ದು ಚಿನ್ನದ್ದು ಮಾಡಾಕ್ತಾರೆ ಅವನಿಗೆ. ಅದಕ್ಕೆ ಇನ್ಶೂರೆನ್ಸ್ ಮಾಡಿಸ್ತಾರ್ರೀ. 15 ಕೋಟಿ. ನಾನು ನನ್ನ ಕಾಲಕ್ಕೆ ನಾನು ಹೇಳೋದು, ಈಗ ಇನ್ನೂ ಅದೇ 100 ಕೋಟಿನೇ ದಾಟ್ಬಿಟ್ಟಿದೆಯೋ ಏನಪ್ಪ. ಹಂಗೆ ಕಣ್ರಿ ಅಲ್ಲಿ ಗಣಪತಿ ಹುಚ್ಚು ಅಂದ್ರೆ ಅದು ನೋಡ್ಬೇಕು ನೀವು. ಏನ್ರಿ ಗಣಪತಿ ಅಂದರೆ ಅಲ್ಲಿ ಆ ಗಣಪತಿ ಡ್ಯಾನ್ಸು, ನಾನು ಮಾಡಿದ್ದೀನಿ ಅಲ್ಲಿ ಗಣಪತಿ ಡ್ಯಾನ್ಸು. ಬೀದಿ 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 ಎಲ್ಲ ಬೀದಿ, ಜನ ಮನ, ನಿಮಗೆ ಜಾತಿ ಮತ ಧರ್ಮ ಏನೂ ಇಲ್ಲ ಅಲ್ಲಿ, ಎಲ್ಲ ಒಂದೇ ಆಗ. ಗಣಪತಿ ಅಂದರೆ ಎಲ್ಲ ಒಂದೇ ಆಗ, ಎಲ್ಲರೂ ಒಂದೇ, ಎಲ್ಲರೂ ಹಾಕೊಳ್ಳೋದೆ ನಾಮ, ಎಲ್ಲರೂ ಡ್ಯಾನ್ಸ್ ಮಾಡೋದೆ. ಅಮೇಝಿಂಗ್ ಮಾತ್ರ ಹಬ್ಬ. ಆ ಹಬ್ಬದ ವೈಬ್ರೇಷನ್ನು ನೋಡಬೇಕು, ನೀವು ಮುಂಬೈಗೆ ಬರಬೇಕು, ಅಂಥ ಮುಂಬೈ ಅದು. ಆಯಿತಾ? ಬೆಳಗ್ಗೆ ಎದ್ದು ಬಂದೆ, ನೋಡಿದ್ರೆ ಜನ ಎಲ್ಲ ಕ್ಯೂ ನಿಂತಿದ್ರು. ಯಾಕೆ ಕ್ಯೂ ನಿಂತವ್ರು, ಏನು ಸಮಾಚಾರ ಅಂತ ನೋಡ್ತಾ ಇದ್ದೆ. ಸಿಟಿ ಬಸ್ ಬಂತು, ಕ್ಯೂ ಅಲ್ಲಿರೋಷ್ಟು ಜನ ಹತ್ಕೊಂಡ್ರು, ಕೂತಿರೋಷ್ಟು ಜನ ಮಾತ್ರ ಪುನಃ ಮುಂದಕ್ಕೋರಿ, ಮಿಕ್ಕಿದ ಜನ ಹಂಗೆ ನಿಂತಿರು ಕಣ್ರಿ.
ಬಿಲೀವ್ ಮೀ, ಇದೊಂದು ನಾವು ಬೆಂಗಳೂರಿಗರು ಅಳವಡಿಸ್ಕೋಬೇಕು ಬಾಂಬೆಯಿಂದ. ಈ ಬಸ್ ಸ್ಟಾಪ್ ಅಲ್ಲಲ್ಲಲ್ಲಲ್ಲಿ ಬಸ್ ಸ್ಟಾಪ್ ಇಲ್ವೇನಪ್ಪ, ಜನ ಬಂದ ತಕ್ಷಣ ಕುರಿ ಕುರಿಗಳು ನುಗ್ತಾರಲ್ಲ, ಹಂಗೆ ತಾನು ನುಗ್ಗೋದು ಥು, ಜನಕ್ಕೆ ಅಲ್ವಾ? ಹಾಂ, ಅಲ್ಲಿ ಹಂಗಿಲ್ಲ. ಅಲ್ಲಿ ಅವರೇ ಒಂದು ಕ್ಯೂ ಮಾಡ್ಕೊಂಡಿರ್ತಾರೆ, ಅವರೇ ಒಂದು ಕ್ಯೂ ಮಾಡ್ಕೊಂಡು ನಿಂತಿರ್ತಾರೆ. ಬಸ್ ಬಂದ ತಕ್ಷಣ ಬಸ್ಸಲ್ಲಿ ಎಷ್ಟು ಜನ ಕೂರ್ಬಹುದೋ ಅಷ್ಟು ಜನ ಹತ್ತುತ್ತಾರೆ. ನೆಕ್ಸ್ಟ್ ಇನ್ನೊಂದು ಬಸ್ಸು ಕಾಯ್ತಾರೆ. ನೋಡ್ರಿ, ಮುಂಬೈ ಅಂತ ಮಹಾನಗರದಲ್ಲಿ ಇದನ್ನು ಸಾಧಿಸ್ಬೋದಾದರೆ ಬೆಂಗಳೂರಲ್ಲಿ ಯಾಕೆ ಕಷ್ಟ? ಯಾಕ್ರಿ? ಮುಂಬೈ ಜನ ತಮಗ್ ತಾವೇ, ಇನ್ಯಾರು ಅಲ್ಲ, ತಮಗ್ ತಾವೇ ಬಂದು ಅಲ್ಲಿ ಕ್ಯೂ ಅಲ್ಲಿ ನಿಂತಿರ್ಬೇಕು, ನೀನು ಕ್ಯೂ ಅಲ್ಲಿ ನಿಂತಿರ್ಬೇಕಷ್ಟೆ. ಅಲ್ಲಿ ಬಡವ, ಬಲ್ಲಿದ, ಶ್ರೀಮಂತ, ಓದುಗ, ಅವಿದ್ಯಾವಂತ ಅವೆಲ್ಲ ಎಲ್ಲರೂ ಅಷ್ಟೇನೆ. ತಮಗ್ ತಾವೇ ಅದನ್ನು ರೂಲ್ಸ್ ಮಾಡ್ಕೊಂಡು ಬಂದಿದ್ದಾರೆ ನೋಡ್ರಿ. ಹಾಂ, ನಾವು ಮಾಡ್ಬೇಕಲ್ವೇನ್ರಿ ಇಲ್ಲದನ್ನ ಮಾಡಬೇಕು. ಅದನ್ನು ಭಾಳ ಖುಷಿ ಕೊಡ್ತೇನೆ ಮುಂಬೈಯಲ್ಲಿ. ಇನ್ನೊಂದು ಖುಷಿ ಕೊಟ್ಟಿದ್ದು ಡಬ್ಬಾವಾಲ. ಹಾಂ, I love them, I love them, I love them. ವಲ್ಲ, ಏನು ಹೇಳ್ತೀರ? ಆಫೀಸಿಗೆ ಬಂದ ತಕ್ಷಣ, ಹೊಸಬ ಬಂದ ತಕ್ಷಣ, ಬಂದಿದ್ದಾನೆ ಅಂದ ತಕ್ಷಣ ಹೇಳ್ತಿರ್ತಾರೆ, ಅವರೇ ಕಾಯ ಉಸ್ಕೋ ಪೂಚೋ ಅಂತಾನೆ. ಅವ್ನು ಬಂದು ಕೇಳ್ತಾನೆ, ಸಾಬ್ ಏನು ಬೇಕು ಅಂತಾನೆ. ನಾನು ಹೇಳ್ತೀನಿ, ನನಗೆ ರೈಸ್ ಜಾಸ್ತಿ ಬೇಕು, ಚಪಾತಿ ಜಾಸ್ತಿ ಬೇಕು, ಪಲ್ಯ ಜಾಸ್ತಿ ಬೇಕು. ನಮ್ಮ ಕಸ್ಟಮೈಸ್ಡ್ ಹೇಳ್ಬಿಟ್ರೆ 12, 12:30ಗೆ ಬಿಸಿ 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 ಕ್ಯಾರಿಯರ್ ನನ್ನ ಟೇಬಲ್ ಮೇಲೆ ಹಿಂಗೆ ಇಟ್ಬಿಟ್ಟು ಹೋಯ್ತಾ ಇರ್ತಾನೆ. ಬಿಸಿ. ಇವತ್ತು ಚಪಾತಿ ಜಾಸ್ತಿ ಆಯಿತು, ನಾಳೆ ಬೇಕಾದ್ರೆ ಅನ್ನ ಜಾಸ್ತಿ ತಗೋಬಾ, ತಗೊಂಬರ್ತಾನೆ. ನೀ ಎಲ್ಲಿಗೆ ಹೇಳ್ತೀಯ ಅಲ್ಲಿಗೆ, ಮನೆಗೂ ತರ್ಸ್ಕೊಬರ್ತೀನಿ. ಆಗ ಎಷ್ಟು ನಾನು ಕೊಡ್ತಾ ಇದ್ದಿದ್ದು? 20 ರೂಪಾಯೋ 22 ರೂಪಾಯೋ ಕಣ್ರಿ. ನನ್ನ ಕೈಲೇ ತಿನ್ನೋಕ್ಕಾಗ್ತಿರ್ಲಿಲ್ಲ. ಇಷ್ಟು ದೊಡ್ಡ ಕ್ಯಾರಿಯರ್, ಒಂದು, ಎರಡು, ಮೂರು, ನಾಲ್ಕು, ಒಂದ್ರಲ್ಲಿ ಪಲ್ಯ, ಒಂದ್ರಲ್ಲಿ ಸಾರು, ಒಂದ್ರಲ್ಲಿ ಇನ್ನೊಂದು ಥರ ಸಾರು, ಇನ್ನೊಂದ್ರಲ್ಲಿ ಅನ್ನ, ಚಪಾತಿ. ಮಸ್ತ್ ರೀ ಮಾತ್ರ. ನೀವು ಊಟದ ಚಿಂತೆನೇ ಮಾಡೋಂಗಿಲ್ಲ ಮುಂಬೈಲಿ, ಊಟದ ಚಿಂತೆನೇ ಮಾಡೋಂಗಿಲ್ಲ ಅಂತೀನಲ್ಲ. ರೋಡ್ ರೋಡ್ಗೆ, ರೋಡ್ ರೋಡ್ಗೆ ವಡಾಪಾವ್ ಅಂಗಡಿಗಳು, ಸಮೋಸ ಪಾವ್ ತಿಂತಾ ಇದ್ದರೆ ನೀವೊಂದು 50 ತಿನ್ಬೋದು ಒಂದೇ ಸಲ. ಒಂದು 50 ಒಂದೇ ಸರಿ ವಡಾಪಾವ್ ತಿಂದಾಕ್ಬೋದು. ನಾನೊಂದು 10,000 ವಡಾಪಾವ್ ತಿಂದಿದ್ದೀನಿ ಬಾಂಬೆನಲ್ಲಿ. ಸಮೋಸ ಪಾವ್, ವಡಾಪಾವ್, ಸಮೋಸ ಪಾವ್, ವಡಾಪಾವ್. ಆಮೇಲೆ ನಮ್ಮ ಮಂಗಳೂರಿನ ಜನ, ಅಯ್ಯೋ ರಾಮಚಂದ್ರ, ಎಂಥ ಹೋಟ್ಲು ಬೇಕು ನಿಮಗೆ, ಎಂತೆಂಥ ಹೋಟ್ಲು ಬೇಕು. ಅದ್ಭುತ ಕಣ್ರಿ ಮುಂಬೈ, ಅದ್ಭುತ. ಎಷ್ಟಾಯಿತು?